ಗೌರಿ ಪೂಜೆ ಬರ್ತಾ ಇದೆ, ಗೌರಿ ಪೂಜೆಯ ವಿಡಿಯೋ. ಯಾರೆಲ್ಲ ಹೊಸದಾಗಿ ಗೌರಿ ಪೂಜೆ ಮಾಡಬೇಕಂತ ಇದ್ದೀರಾ? ಹಾಗೆ ಕೆಲವರು ಮನೆಯಲ್ಲಿ ಅವರವರ ಪದ್ಧತಿ ಪ್ರಕಾರ ಪೂಜೆಗಳನ್ನು ಮಾಡ್ತಾರೆ. ಕೆಲವರು ಮುಖವಾಡವನ್ನು ಇಡ್ತಾರೆ, ಕೆಲವರು ಗೌರಿ ಮಣ್ಣಿನ ಗೌರಿಯನ್ನು ತಂದು ಪೂಜೆ ಮಾಡ್ತಾರೆ, ಕೆಲವರು ಗಂಗೆ ಗೌರಿಯನ್ನು ಪೂಜೆ ಮಾಡ್ತಾರೆ. ನಾನಿವತ್ತು ತೋರಿಸ್ತಿರುವ ವಿಡಿಯೋ ಗಂಗೆ ಗೌರಿಯನ್ನು ಹೇಗೆ ಪೂಜೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಮೇನಾಗಿ ಈ ಪೂಜೆ ಮಾಡಲಿಕ್ಕೆ ಡೇರೆ ಹೂವು ಬೇಕಾಗುತ್ತೆ. ಐದು ಥರದ ಡೇರೆ ಹೂವು ಅಥವಾ ಮೂರು ಥರದ ಹೂಗಳನ್ನು ಈ ಹಬ್ಬಕ್ಕೋಸ್ಕರನೇ ಬೆಳೆಸಿ ರೆಡಿ ಮಾಡಿ ಇಟ್ಕೊಳ್ತಾರೆ. ಹಾಗಾಗಿ ಆ ಹೂವು ನಮಗೆ ಸಿಗದೇ ಇರೋ ಕಾರಣ ನಾನು ಸೇವಂತಿಗೆ ಹೂವಲ್ಲಿ ಮೂರು ಥರದ ಹೂವನ್ನು ತೊಟ್ಟು ಸಮೇತವಾಗಿ ತಗೊಂಡಿದ್ದೀನಿ. ನಮ್ಮ ಕಡೆಯ ಹಬ್ಬದ ನೇಮ ಬಂತು ಅಂದರೆ ಗೌರಿ ಹಬ್ಬಕ್ಕೋಸ್ಕರನೇ ಡೇರೆ ಹೂವನ್ನು ಬೆಳೀತಾರೆ. ಬೆಳೆದು ಅದೇ ಹೂವನ್ನು ಒಂಬತ್ತು ಜಾತಿಯ ಅಥವಾ ಐದು ಜಾತಿಯ ಮೂರು ಜಾತಿಯ ಡೇರೆ ಹೂವನ್ನು ಈ ರೀತಿ ಚೆಂಡು ಕಟ್ಟಬೇಕಾಗುತ್ತೆ. ಹಾಗೆ ನಮಗೆ ಆ ಹೂವು ಸಿಕ್ಕಿಲ್ಲ ಅಂತ ನಾನು ಸೇವಂತಿಗೆ ಹೂವಲ್ಲೇ ಮೂರು ಥರದ ಸೇವಂತಿಗೆ ಹೂವು ತಂದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೇನಾಗಿ ಇನ್ನೊಂದು ಹೂವು ಅಂದರೆ ಈ ಗೌರಿ ಹೂವು. ಇಲ್ಲಿ ಪೋಸ್ಟರಲ್ಲಿ ಕಾಣಿಸ್ತಾ ಇದೆ ನೋಡಿ. ಈ ಗೌರಿ ಹೂವು ಸಿಗಬೇಕಂದ್ರೆ ಕಾಡುಗಳಲ್ಲಿ ಸಿಗುತ್ತೆ. ಹಾಗಾಗಿ ಇದು ಕೂಡ ನಮಗೆ ಸಿಗೋದಿಲ್ಲ. ಇದು ಮೇನಾಗಿ ಗೌರಿಗೆ ತುಂಬ ಶ್ರೇಷ್ಠ, ತುಂಬ ಇಷ್ಟವಾದ ಹೂವು ಅಂದರೆ ಗೌರಿ ಹೂವು ಅಂತಲೇ ಹೇಳ್ಬೋದು. ಅದನ್ನು ಕೂಡ ನಾವು ಈ ಒಂದು ಚೆಂಡು ಅಂತ ಹೇಳ್ತೀವಿ. ನಾವು ಈ ಹೂವಿನ ಚೆಂಡನ್ನು ಯಾವ ರೀತಿ ಕಟ್ತೀವಿ ಅದೇ ರೀತಿ ಗೌರಿ ಹೂವು ಚೆಂಡನ್ನು ಕೂಡ ನಾವು ಕಟ್ಕೊಳ್ತೀವಿ. ಈಗ ನಾನು ಸೇವಂತಿಗೆ ಹೂವಿನ ಚೆಂಡನ್ನು ಈ ರೀತಿಯಾಗಿ ಕಟ್ಕೊಳ್ತಾ ಇದ್ದೀನಿ. ಅಂದರೆ ಗೌರಿ ಒಂದು ಕಳಶದ ಮೇಲೆ ಕೂರಿಸೋದ್ರಿಂದ ಇದಕ್ಕೆ ನಾವು ಚೆಂಡು ಅಂತ ಹೇಳ್ತೀವಿ. ಈಗ ನೋಡಿ, ಹೂವನ್ನು ಈ ರೀತಿ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ನಂತರ ಇದಕ್ಕೆ ಗಟ್ಟಿ ದಾರವನ್ನು ತೆಗೆದು ಗಟ್ಟಿ ದಾರದಲ್ಲಿ ಇದನ್ನು ಕಟ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಟೈಟಾಗಿ ಕಟ್ಕೊಳ್ಬೇಕು, ಲೂಸ್ ಆಗಬಾರ್ದು. ಲೂಸ್ ಆದರೆ ಭಿನ್ನ ಆಗುತ್ತೆ ದೇವರಿಗೆ ಮತ್ತು ಹಾ ಪೂಜೆ ಮಾಡುವಂತಹ ಗೌರಮ್ಮನಿಗೆ ಅದು ಶ್ರೇಷ್ಠ ಆಗೋದಿಲ್ಲ ಅಂತ ಇದನ್ನು ಟೈಟಾಗಿ ರೆಡಿ ಮಾಡ್ಕೊಳ್ಬೇಕು. ಡೇರೆ ಹೂವಿನ ತೊಟ್ಟು ಉದ್ದ ಇರೋದ್ರಿಂದ ಅದು ನಮಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದು ಸ್ವಲ್ಪ ಗಿಡ್ಡ ಆಗತ್ತೆ. ನಿಮಗೆ ಡೇರೆ ಹೂವು ಸಿಕ್ಕಿದ್ದೇ ಆದರೆ ಅದರಲ್ಲಿ ತಂದು ನೀವು ಗೌರಮ್ಮನ ಪೂಜೆ ಮಾಡ್ಬೋದು. ಕೆಲವೊಂದು ಕಡೆ ಸಿಗುತ್ತೆ, ಕೆಲವೊಂದು ಕಡೆ ಸಿಕ್ಕಿಲ್ಲ ಅಂದರೆ ಈ ಥರದ ಸೇವಂತಿಗೆ ಹೂವಲ್ಲಿ ನೀವು ರೆಡಿ ಮಾಡ್ಕೊಳ್ಬೋದು. ನೋಡಿ, ಇವಾಗ ಈ ರೀತಿ ಚೆಂಡು ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಚೆಂಡು ರೆಡಿ ಆಯಿತು. ಈಗ ಕಂಕಣ ತುಂಬ ಶ್ರೇಷ್ಠವಾಗಿದ್ದು ಗೌರಮ್ಮನಿಗೆ ಕಂಕಣ ಮತ್ತು ಗೌರಿ ತರೋರಿಗೆ ಮತ್ತು ಗೌರಮ್ಮನಿಗೆ ಕಂಕಣ ಒಂದು ಶ್ರೇಷ್ಠವಾಗಿದ್ದು, ಹಾಗಾಗಿ ದೊಡ್ಡ ಹೂವುಗಳನ್ನು ನಾನು ಆರಿಸಿ ಅದನ್ನು ತೊಟ್ಟು ತೆಗೆದಿಟ್ಕೊಂಡಿದ್ದೀನಿ. ಈಗ ಕಂಕಣವನ್ನು ಕಟ್ಟೋಕ್ಕೆ ಸ್ವಲ್ಪ ನೀರು ಹಾಗೆ ಅರಿಶಿಣವನ್ನು ಈ ರೀತಿ ದಾರಕ್ಕೆ ಹಚ್ಚಿ ಅರಿಶಿಣ ದಾರವನ್ನು ರೆಡಿ ಮಾಡ್ಕೊಳ್ಬೇಕು.
ಇದು ಮೇನಾಗಿ ತುಂಬ ಶ್ರೇಷ್ಠವಾಗಿದ್ದು, ಗೌರಿನ ಯಾರು ತರ್ತಾರೋ ಅವರು ಒಂದು ಕಂಕಣ, ಹಾಗೆ ಗೌರಿ ಕಳಶನ ನಾವು ಕೂರಿಸ್ತೀವಿ, ಅದಕ್ಕೆ ಒಂದು ಕಂಕಣನ ನಾವು ರೆಡಿ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ಸ್ವಲ್ಪ ಶೇವಂತಿಗೆ ಮೇಲೆ ಕೆಂಪು ಹೂವಿದ್ದರೆ ಕಂಕಣ ತುಂಬ ಸುಂದರವಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಗುಲಾಬಿ ಹೂವಿನ ದಳಗಳನ್ನು ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಕಂಕಣ ರೆಡಿ ಆಯಿತು. ಎರಡು ಕಂಕಣವನ್ನು ಕಟ್ಕೊಳ್ತಾ ಇದ್ದೀನಿ. ನಿಮಗೆ ಮೊದಲನೇ ಸಲ ನಿಮಗೆ ಗೌರಿ ಮಾಡೋದು ಹೇಗೆ ಮತ್ತು ನಾವು ಮಾಡ್ಬೋದಾ ಬಿಡ್ಬೋದಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ತೀರ. ಗೌರಿ ಪೂಜೆಯನ್ನು ಯಾರಾದರೂ ಮಾಡ್ಕೊಳ್ಬೋದು. ಗಣೇಶನ ಒಬ್ಬೊಬ್ಬರು ಗಣೇಶನ ಪೂಜೆ ಮಾಡ್ತಾರೆ, ಒಬ್ಬೊಬ್ಬರು ಮಾಡೋದಿಲ್ಲ. ಅವರವರ ಮನೆಯಲ್ಲಿ ಸಂಪ್ರದಾಯ ಇದ್ದರೆ ಮಾಡ್ತಾರೆ, ಇಲ್ಲಾಂದರೆ ಮಾಡಲ್ಲ. ಗೌರಿ ಪೂಜೆಯನ್ನು ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ. ನೋಡಿ, ಇವಾಗ ಕಂಕಣ ಕೂಡ ರೆಡಿ ಆಯಿತು. ಇವಾಗ ಪೂಜೆಯ ಸಿದ್ಧತೆ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಈಗ ನೋಡಿ, ನಾನು ಪೂಜೆ ಮಾಡ್ತಾ ಇರೋದ್ರಿಂದ ನಾನು ಒಂದು ಕಂಕಣ ಕಟ್ಕೊಂಡಿದ್ದೀನಿ. ಹಾಗೆ ಗೌರಮ್ಮನಿಗೆ ಒಂದು ಕಂಕಣ ರೆಡಿ ಮಾಡಿಟ್ಟಿದ್ದೀನಿ. ಬನ್ನಿ, ಇವಾಗ ಪೂಜೆಯ ಸಿದ್ಧತೆ ನೋಡ್ಕೊಳ್ಳೋಣ. ನೀವು ಗೌರಮ್ಮನ ತರ್ತೀರಿ, ಅದನ್ನು ನಾವು ರೆಡಿ ಮಾಡ್ಕೊಳ್ತೀವಿ ಅನ್ನೋದ್ರೊಳಗಾಗಿ ಈ ಒಂದು ಸಿದ್ಧತೆ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಏನಾದರೂ ಮಂಟಪ ಮಾಡೋರಿದ್ರೆ ಮಂಟಪ ಮಾಡ್ಕೊಳ್ಳಿ. ಪೂಜೆ ರೂಮಲ್ಲೇ ಮಾಡೋದಾದರೆ ಹೀಗೆ ಮಾಡ್ಕೊಳ್ಬೋದು. ನೀವು ಒಂದು ಬಾಳೆ ಎಲೆ ತೊಗೊಳ್ಳೇಬೇಕಾಗುತ್ತೆ. ಬಾಳೆ ಎಲೆನ ಹಾಕಿ, ಕುಡಿ ಬಾಳೆ ಎಲೆನ ತಗೊಂಡು ಇದಕ್ಕೆ ಮೂರು ಬೊಕ್ಸೆ ಅಥವಾ ಐದು ಬೊಕ್ಸೆಯಷ್ಟು ಅಕ್ಕಿಯನ್ನು ಹಾಕಬೇಕು. ತಳದಲ್ಲಿ ಅಕ್ಕಿಯನ್ನು ಹಾಕಿ ಈ ರೀತಿಯಾಗಿ ನಾವೇನಾದರೂ ಒಂದು ಕಳಶವನ್ನು ಇಟ್ಟಾಗ ಸ್ವಲ್ಪ ಕೂಡ ಶೇಕ್ ಆಗಬಾರ್ದು. ಹಾಗಾಗಿ ಇದನ್ನು ನೀಟಾಗಿ ಲೆವೆಲ್ಲಾಗಿ ಮಾಡಿಕೊಂಡು ಅದ್ರ ಮೇಲೆ ಡೈರೆಕ್ಟಾಗಿ ಇಡೋದು ಬದಲು ಇಂಥ ಒಂದು ನಿಮ್ಮ ಹತ್ರ ತಾಮ್ರ ಅಥವಾ ಹಿತ್ತಾಳೆದು ಏನಾದರೂ ಒಂದು ದೇವರ ಒಂದು ತಟ್ಟೆ ಇದ್ದರೆ ಅದನ್ನೇ ಇಟ್ಕೊಂಡು ಅದ್ರ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆನೋ ಅಥವಾ ಈ ರೀತಿ ಒಂದು ಅರಿಶಿಣದಿಂದ ಒಂದು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿಣದಿಂದ ರಂಗೋಲಿ ಹಾಕಿ ಅದ್ರ ಮೇಲೆ ನಾವು ಒಂದು ಪೂಜೆಯನ್ನು ಮಾಡೋದು, ಗೌರಿ ಕೂರ್ಸೋದಾಗಿರ್ಬೋದು, ತುಂಬ ಶ್ರೇಷ್ಠವಾಗಿದ್ದು. ಮೊದಲಿಗೆ ಇದಕ್ಕೆ ಸ್ವಲ್ಪ ಅಕ್ಷತೆ ಕಾಳನ್ನು ಹಾಕ್ತಾ ಇದ್ದೀನಿ, ಸ್ವಲ್ಪ ಕುಂಕುಮವನ್ನು ಕೂಡ ಹಚ್ಕೊಂಡಿದ್ದೀನಿ. ಈ ರೀತಿ ನೀವು ಸಿದ್ಧತೆ ಮಾಡ್ಕೊಳ್ಬೇಕಾಗತ್ತೆ. ನಂತರ ನೀವು ಯಾವ ಕಳಶದಲ್ಲಿ ತರ್ತೀರೋ, ಆ ಬೆಳ್ಳಿ ಕಳಶ ಅಥವಾ ಹಿತ್ತಾಳಿ ಕಂಚು ಯಾವುದಾದ್ರೂ ನೀವು ಕಳಶದಲ್ಲಿ ರೆಡಿ ಮಾಡ್ಕೊಳ್ಬೋದು. ನೋಡಿ, ಕಳಶ ಇಟ್ಟ ತಕ್ಷಣ ಇದಕ್ಕೆ ನೀರು ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಅಕ್ಷತೆ ಕಾಳನ್ನು ಹಾಕ್ತಾ ಇದ್ದೀನಿ. ಗೌರಿಗೆ ಇಷ್ಟವಾಗುವ ಅರಿಶಿನ ಕುಂಕುಮವನ್ನು ಹಾಕ್ತಾ ಇದ್ದೀನಿ. ಹಾಗೆ ಯಾವುದಾದ್ರೂ ನಿಮ್ಮ ಹತ್ರ ಕೆಂಪು ಹೂವು ಇದ್ದರೆ ಒಂದೆರಡರಿಂದ ಮೂರು ಗರಿಯನ್ನು ಹಾಕ್ಬೋದು. ಈ ರೀತಿ ಹಾಕಿಬಿಟ್ಟು ನಾವು ಎಲೆಯನ್ನು ಇಟ್ಕೊಳ್ಳೋಣ. ನಾವು ಈ ಪದ್ಧತಿಯನ್ನು ಬಾವಿಯಿಂದ ತಂದು ಬಾವಿಲೇ ಗೌರಮ್ಮನ ರೆಡಿ ಮಾಡಿಕೊಂಡು ನಂತರ ಮನೆಗೆ ತೊಗೊಂಬರ್ತೀವಿ. ನಾವಿಲ್ಲಿ ಯಾವುದೂ ಸಾಧ್ಯ ಆಗದೇ ಇದ್ದಿದ್ದಕ್ಕೆ ಮನೆಯಲ್ಲೇ ಮಾಡಿ ನಿಮಗೆ ಶೇರ್ ಮಾಡ್ತಾಯಿದ್ವಿ.
ನೋಡಿ, ಇವಾಗ ನಾನು ಮೂರು ಎಲೆನ ಹಾಕ್ತಿದ್ದೀನಿ. ನಾನು ತಗೊಂಡಿರುವ ಒಂದು ಕಳಶ ಬಂದು ಚಿಕ್ಕದಾಗಿರೋದ್ರಿಂದ ಮೂರು ವೀಳ್ಯದೆಲೆಯನ್ನು ಹಾಕ್ತಾಯಿದ್ದೀನಿ. ಮಾವಿನ ಎಲೆ ಇದ್ದರೆ ಮಾವಿನ ಎಲೆ ಹಾಕೋಬೋದು. ಈಗ ಈ ಚೆಂಡನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಕರೆಕ್ಟಾಗಿ ಹಾಕೋಬೇಕು. ನೀವು ಕಟ್ಟುವಂಥ ಚೆಂಡು ತುಂಬ ಬಿಗಿಯಾಗಿರಬೇಕು ಮತ್ತು ಅದಕ್ಕೆ ಕೂತಾಗ ಗಟ್ಟಿಯಾಗಿ ಇರಬೇಕು, ಸ್ವಲ್ಪ ಕೂಡ ಶೇಕ್ ಆಗಬಾರ್ದು. ಹಾಗೆ ನೀವು ಅದನ್ನು ಕಟ್ಕೊಳ್ಬೇಕು. ನೋಡಿ, ಇವಾಗ ನಾನು ಗೌರಮ್ಮನ ಚೆಂಡನ್ನು ಹಾಕಿದ್ದೀನಿ. ಇದಕ್ಕೆ ಇವಾಗ ಕಂಕಣವನ್ನು ಕಟ್ಕೊಳ್ತಾ ಇದ್ದೀನಿ. ಗೌರಮ್ಮನಿಗೆ ತುಂಬ ಶ್ರೇಷ್ಠವಾಗಿರುವ ಈ ಕಂಕಣ ವರ್ಷಕ್ಕೊಂದು ಹಬ್ಬ ಬಂದಿರುತ್ತೆ. ಈ ರೀತಿ ಗೌರಮ್ಮನ ಪೂಜೆಯನ್ನು ಮಾಡಿದರೆ ಮನೆಗೆ ತುಂಬ ಒಳ್ಳೆಯದು. ಮೇನಾಗಿ ನೋಡಿ, ಮೂರು ಗಂಟನ್ನು ಕಂಕಣ ಕಟ್ಟಿ ಮೂರು ಗಂಟನ್ನು ಹಾಕ್ತಾಯಿದ್ದೀನಿ. ನಿಮಗೆ ಯಾರು ಹೊಸಬ್ರಿದ್ದೀರಾ, ಗೌರಮ್ಮನ ಪೂಜೆ ಮಾಡೋದು ಯಾವ ಥರ ಮಾಡೋದು ಅಂತ ಅನ್ಕೊತೀರಾ, ಈ ವಿಧಾನವನ್ನು ನೀವು ನೋಡ್ಬೋದು. ಕರೆಕ್ಟಾಗಿ ಜಾಗದಲ್ಲಿ ಗೌರಮ್ಮನ ಕೂರಿಸ್ಬಿಟ್ಟು ಈ ರೀತಿ ನಿಮಗಿಷ್ಟವಾದ ಹೂಗಳಲ್ಲಿ ಮತ್ತೆ ಅಲಂಕಾರಗಳನ್ನು ಮಾಡ್ಕೊಳ್ಬೋದು. ನಂತರ ಉಡಕ್ಕಿ ಏನು ಹಾಕ್ತಿದ್ದೀವಿ ಅಂದರೆ ಗೌರಮ್ಮನಿಗೆ ಇಡಬ ಇಡಬಹುದಾದ ಮಡ್ಲಕ್ಕಿ ಅಂತಲೇ ಹೇಳ್ಬೋದು. ಬಟ್ಲಡಿಕೆ ಅಥವಾ ಉಂಡಡಿಕೆ ಯಾವುದಾದ್ರೂ ತೊಗೊಳ್ಬೋದು. ಎಲೆಯನ್ನು ಐದು ಎಲೆ ತೊಗೊಂಡಿದ್ದೀನಿ. ಈಗ ಒಂದು ತಟ್ಟೆ ಸಿದ್ಧತೆ ಮಾಡ್ಕೊಳ್ಳಿ. ನಿಮಗೆ ಜಾಗ ಇತ್ತು ಅಂದರೆ ತಟ್ಟೆ ಸಪ್ರೇಟಾಗಿ ತಟ್ಟೆಯಲ್ಲಿ ಇಟ್ಟರೆ ಒಳ್ಳೆಯದು. ಈಗ ನೋಡಿ, ಒಂದು ತಟ್ಟೆಯಲ್ಲಿ ಅಕ್ಕಿ ಇಟ್ಟು ಅದ್ರ ಮೇಲೆ ಎಲೆ ಅಡಿಕೆಯನ್ನು ಇಟ್ಕೊಳ್ತಾ ಇದ್ದೀನಿ. ಗೌರಮ್ಮನಿಗೆ ಪ್ರಿಯವಾದ ಮುತ್ತೈದೆ ಐಟಮ್ಗಳನ್ನು ಇಡೋಣ. ಇಲ್ಲಿ ಒಣ ಕೊಬ್ಬರಿ, ಕಲ್ಸಕ್ರಿ, ಡ್ರೈ ಫ್ರೂಟ್ಸನ್ನು ಹಾಕ್ತಾಯಿದ್ದೀನಿ. ಇದರ ಜೊತೆಗೆ ಬಾಳೆಹಣ್ಣು, ನಿಮಗಿಷ್ಟವಾದ ಹಣ್ಣುಗಳನ್ನು ಇಟ್ಕೊಳ್ಬೋದು. ಇಲ್ಲಿ ಇದರಲ್ಲಿ ಪ್ರತಿಯೊಂದು ಬಾಚಣಿಕೆ ಆಗಿರ್ಬೋದು, ಕನ್ನಡಿ ಆಗಿರ್ಬೋದು, ಎಲ್ಲವೂ ಇರುತ್ತೆ. ಬಿಚ್ಚೋಲೆ ಪ್ರತಿಯೊಂದು ಇರುತ್ತೆ. ಅರಿಶಿನ ಕೊಂಬು ಸಮೇತವಾಗಿ ಇರುತ್ತೆ. ಈ ಪ್ಯಾಕೆಟ್ ಒಂದು ತಗೊಂಡ್ರೆ ಎಲ್ಲವೂ ಸಿಗುತ್ತೆ ನಿಮಗೆ. ಕಾಡಿಗೆ, ಕನ್ನಡಿ ಪ್ರತಿಯೊಂದು ಇರುತ್ತೆ. ನೋಡಿ, ಈ ರೀತಿ ಜೋಡಿಸ್ಕೊಳ್ಬೇಕಾಗತ್ತೆ. ಇದು ಗೌರಮ್ಮನಿಗೆ ತುಂಬ ಪ್ರಿಯವಾಗಿರುವ ವಸ್ತುಗಳು ಅಂತಲೇ ಹೇಳ್ಬೋದು. ಈಗ ಇದನ್ನೆಲ್ಲವನ್ನು ಜೋಡಿಸ್ಕೊಂಡಿದ್ದೀನಿ ನೋಡಿ. ಗೌರಮ್ಮನಿಗೆ ಇಷ್ಟವಾಗುವಂತಹ ಬಳೆಗಳು ಒಂದು ಡಜನ್ ಬಳೆನ ಹಾಕ್ಬೋದು ನೀವು. ಈ ರೀತಿ ಸಪ್ರೇಟಾಗಿರುವ ತಟ್ಟೆಯಲ್ಲಿ ಜೋಡಿಸಿದರೆ ನಿಮಗೆ ಅಲ್ಲಿ ಪಕ್ಕದಲ್ಲಿ ಇಡ್ಬೋದು. ನಂತರ ಗೌರಮ್ಮನಿಗೆ ಗೌರಮ್ಮನ ಚೆಂಡಿಗೆ ಪೂಜೆಯನ್ನು ಮಾಡ್ಕೊಂಬಿಡಿ. ಅರಿಶಿನ, ಕುಂಕುಮ, ವಿಭೂತಿಯಿಂದ ಪೂಜೆಯನ್ನು ಮಾಡಿಕೊಂಡು ನಂತರ ದೀಪವನ್ನು ಹಚ್ಕೊಳ್ಳಿ. ದೀಪವನ್ನು ಹಚ್ಕೊಂಡು ಮಂಗಳಾರತಿಯನ್ನು ಮಾಡಿ ನಿಮಗಿಷ್ಟವಾದ ಪ್ರಸಾದವನ್ನು ರೆಡಿ ಮಾಡಿ ಗೌರಮ್ಮನಿಗೆ ನೈವೇದ್ಯ ಮಾಡಿ ಈ ರೀತಿ ಧೂಪ ದೀಪಗಳನ್ನು ಹಚ್ಕೊಳ್ಬೋದು. ಈ ರೀತಿಯ ಕೂಡ ನಿಮಗೆ ಪೂಜೆಯನ್ನು ಮಾಡಬೇಕು ಅಂದರೆ ಈ ರೀತಿ ಕೂಡ ಗೌರಮ್ಮನ ಪೂಜೆ ಮಾಡ್ಬೋದು. ಹಳ್ಳಿಗಳಲ್ಲಿ ಐದು ದಿನದ ಗೌರಮ್ಮನ ಪೂಜೆ ಮಾಡಿ ನಂತರ ನಾವು ತಂದಿರುವ ಬಾವಿಗೆ ಹೋಗಿ ಗೌರಮ್ಮನ ವಿಸರ್ಜನೆ ಮಾಡ್ತಾರೆ. ಇಲ್ಲಿ ನಮಗೆ ಆ ವ್ಯವಸ್ಥೆ ಇರೋದಿಲ್ಲ. ಪಾಟ್ಗಳಿರುತ್ತೆ, ಗಿಡಗಳಿರುತ್ತೆ. ಆ ಗಿಡಗಳಿಗೆ ಹೋಗಿ ನಾವು ಈ ಒಂದು ಗೌರಮ್ಮನ ವಿಸರ್ಜನೆ ಮಾಡ್ಬೋದು. ಮೇನಾಗಿ ಗೌರಮ್ಮನ ಮಂತ್ರವನ್ನು ಪಠಣೆ ಮಾಡಿ ಪೂಜೆಯನ್ನು ಮುಗಿಸ್ಕೊಳ್ಳಿ. ಹಬ್ಬ ಬರ್ತಾ ಇದೆ, ನೀವು ಗೌರಮ್ಮನ ಪೂಜೆ ನಿಮಗೂ ಮಾಡಬೇಕು ಅಂತ ಇಷ್ಟ ಆದರೆ ಈ ವಿಡಿಯೋ ನೋಡಿ, ನೀವು ಕೂಡ ಈ ರೀತಿ ಗಂಗೆ ಗೌರಿನ ರೆಡಿ ಮಾಡ್ಕೊಳ್ಬೋದು. ಇವತ್ತು ನಮ್ಮ ಮನೆಯಲ್ಲಿ ನಾವು ಹೇಗೆ ಗೌರಮ್ಮನ ಪೂಜೆ ಮಾಡ್ತೀವಿ ಅಂತ ಸಂಪೂರ್ಣವಾಗಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೀವು ಕೂಡ ಇವತ್ತಿನ ವಿಡಿಯೋ ನೋಡಿ. ಹಬ್ಬ ಬರ್ತಾ ಇದೆ, ನಿಮಗೂ ಇಷ್ಟ ಇದ್ದರೆ ಗಂಗೆ ಗೌರಿನ ಪೂಜೆ ಮಾಡ್ಬೋದು. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಗೌರಿ ಗಣೇಶ ಹಬ್ಬ ಸುಖವನ್ನು ತರಲಿ, ಆರೋಗ್ಯವನ್ನು ತರಲಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.